ಸಕ್ಕರೆ ಕಾಯಿಲೆ ಇರುವಂಥವರು ಲೈಂಗಿಕ ನಿರಾಸಕ್ತಿಯಿಂದ ಬಳಲ್ತಾ ಇರ್ತಾರೆ, ಯಾಕೆ?
ಅದು ನಿಜ. See, high sugar, hyperglycemia, hypoglycemia ಅಂತ ತುಂಬಾ ಶುಗರ್ ಇರೋರ್ಗೆ ಏನಾಗುತ್ತೆ, ನರ ದೌರ್ಬಲ್ಯ ಆಗುತ್ತೆ, ಅವ್ರಿಗೂ ವೀಕ್ನೆಸಸ್ ಇರುತ್ತೆ. ಇದು ಬಹಳಷ್ಟು ಜನಕ್ಕೆ ಅಂದ್ರೆ ಆಫ್ಟರ್ 40, 40, 45 ಆದ್ಮೇಲೆ ಬಹಳಷ್ಟು ಜನಕ್ಕೆ ಶುಗರ್ ಬರುತ್ತೆ. Because life style disorder, ಪ್ರತಿಯೊಬ್ಬಂದ ಆಹಾರ ಮತ್ತು ವಿಹಾರ ಕಂಪ್ಲೀಟ್ ಆಗಿ ಬದಲಾಗಿ ಹೋಗ್ಬಿಟ್ಟಿದೆ. ಮತ್ತೆ ಈ ಕಾರಣದಿಂದನೇ ನರ ದೌರ್ಬಲ್ಯ ಆಗುತ್ತೆ. ಇದು ತುಂಬಾ ಸಾಕಷ್ಟು ಜನಕ್ಕೆ ನರ ದೌರ್ಬಲ್ಯ ಆಗಿರೋರಿಗೆ ಕಿಡ್ನಿ ಡ್ಯಾಮೇಜಸ್ ಆಗುತ್ತೆ. ಅಂದ್ರೆ ಶುಗರ್ ಇಂದನ, ಹೈ ಶುಗರ್ ಆಗಿರೋದ್ರಿಂದ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಕಿಡ್ನಿ ಡ್ಯಾಮೇಜ್ ಇಂದ ಬೇರೆ ಬೇರೆ ಅಂದ್ರೆ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆಗುತ್ತೆ. ಆ ಕಾರಣದಿಂದ ಬಹಳಷ್ಟು ಜನಕ್ಕೆ ಲೈಂಗಿಕವಾಗಿ ಆ ಶಕ್ತಿ ತುಂಬಾ ನಿರಾಸಕ್ತಿ ಆಗಿರ್ತಾರೆ. ಅಂಥವ್ರಿಗೆ ನೋಡಿ, ಬಹಳಷ್ಟು ಜನಕ್ಕೆ ಅಂದ್ರೆ ಇನ್ನೊಂದು ಏನಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಔಷಧಿಗಳನ್ನ ತಗೋತಾ ಇರ್ತಾರೆ. ಈಗ ಶುಗರ್ ಇರೋರಿಗೆ ಮತ್ತೆ ಹೈಪರ್ ಟೆನ್ಷನ್ ಅಂದ್ರೆ BP ಇರೋರು ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗಿದೆ ಅನ್ನೋದಕ್ಕೆ ಅವರು ಟ್ಯಾಬ್ಲೆಟ್ಸ್ ನ ತಗೋತಾ ಇರ್ತಾರೆ. ಈ ವಯಗ್ರ ಬೇರೆ ಬೇರೆ ಟ್ಯಾಬ್ಲೆಟ್ಸ್ ನ ತಗೋತಾರೆ, ಅವ್ರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. Without doctor advice, without qualified doctor advice, medical doctor advice ಇಲ್ದೇನೆ ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಇದರಲ್ಲಿ ಡಾಕ್ಟರ್ಸ್ ಇರ್ತಾರೆ. ಅಂದ್ರೆ ಈ ಫೇಕ್ ಆಗಿ ಮಾಹಿತಿನ ಕೊಡ್ತಾ ಇರ್ತಾರೆ. ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಯೂನಿವರ್ಸಿಟಿ ಕಲ್ತಿರೋಂಥವ್ರು ಇರ್ತಾರೆ. ಅಂಥವ್ರದ ಮಾಹಿತಿನ ತಗೋಬಾರ್ದು. ಕಾರಣ ಏನಂದ್ರೆ, ನಂದೇ ಒಂದು ಪೇಷಂಟ್ ಒಬ್ರು ಏನಂದ್ರೆ ಹೈಪರ್ ಟೆನ್ಷನ್ ಇತ್ತು, ತುಂಬಾ ಹೈ BP ಇತ್ತು. ಅವ್ರಿಗೆ ಏನಂದ್ರೆ ಅವ್ರು BP ಮಾತ್ರೆ ತಗೋತಾ ಇದ್ರ ಜೊತೆ ಜೊತೆಲೇನೆ ಈ ಲೈಂಗಿಕ ಸಂಬಂಧಪಟ್ಟಂಗೆ ಸಿಡ್ನಾಫಿಲ್ ಸಿಟ್ರೇಟ್ ಅಂತ ಒಂದು ಟ್ಯಾಬ್ಲೆಟ್ ನ ತಗೊಂಡಿರುವಾಗ ಅವ್ರಿಗೆ ಸಾಕಷ್ಟು ತೊಂದರೆಗಳಾಯ್ತು. ಅಂದ್ರೆ ಹೈ BP ಆಗಿ ಸಾಕಷ್ಟು ಕುಸ್ತು ಬಿದ್ದಿರುವಂತದ್ದು ಇತ್ತು. ಹಾಗಾಗಿ ಡಾಕ್ಟರ್ ಅಡ್ವೈಸ್ ಇಲ್ಲದೆ ಯಾವುದೇ ಟ್ಯಾಬ್ಲೆಟ್ಗಳನ್ನ ಮೆಡಿಕಲ್ ಸ್ಟೋರ್ ಇಂದ ತಗೊಳ್ಳೋಂಥದ್ದು ಅಥವಾ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋಂಥದ್ದು ಅಥವಾ ಕ್ವಾಲಿಫೈಡ್ ಇಲ್ದೇ ಇರೋಂಥ ಡಾಕ್ಟರ್, ಅಂದ್ರೆ ಕ್ವಾಲಿಫೈಡ್ ಇಲ್ದೇ ಇರೋಂಥ ಅನ್ಯ ಅಂದ್ರೆ ಮಾಹಿತಿ ಗೊತ್ತಿಲ್ದಿರೋಂಥವ್ರ ಕಡೆಯಿಂದ ಫೇಸ್ಬುಕ್ ಅಲ್ಲೂ ತಗೊಳ್ಳೋಂಥದ್ದು ತಪ್ಪಾಗುತ್ತೆ. ಅದರಿಂದ ಸಾಕಷ್ಟು ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ ಮತ್ತು ಜೀವಘಾತಕ ಆಗುವಂತ ಚಾನ್ಸಸ್ ಸಾಕಷ್ಟು ಇರುತ್ತೆ.
ಸಕ್ಕರೆ ಕಾಯಿಲೆ ಇರುವವರಿಗೆ ಮಕ್ಕಳಾಗಲ್ವಾ?
ಇಲ್ಲ, ಆ ಥರದ್ದೇನಿಲ್ಲ. ಶುಗರ್ ಇರೋರಿಗೆ ಮಕ್ಕಳಾಗುವಂಥದ್ದಂತಲ್ಲ, ಅವ್ರದ್ದು ಸ್ಪರ್ಮ್ ಕೌಂಟು, ಮೊಟಿಲಿಟಿ ಕೌಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಶುಗರು BP ಇರೋರಿಗೆ ಮಕ್ಕಳಾಗಲ್ಲ ಅಂತ ಆ ಥರದ್ದು ಏನಿಲ್ಲ. ಆದ್ರೆ ಏನಂದ್ರೆ ಅವ್ರಿಗೆ ನಿರಾಸಕ್ತಿ ಇರುತ್ತೆ ಜಾಸ್ತಿ, ಮತ್ತೆ ಸ್ಟ್ರೆಂಗ್ತ್ ಇರಲ್ಲ. ಇಮ್ಯುನಿಟಿ ಪವರ್ ಕಡಿಮೆ ಇರೋದಕ್ಕೆ ಅವ್ರು ಲೈಂಗಿಕವಾಗಿ ಇದು ಏನು ಸ್ಟ್ರೆಂಗ್ತ್ ಇರೋದಿಲ್ಲ, ಇದೇ ಕಾರಣ. ಈ 40ರಿಂದ 45 ವಯಸ್ಸಿನವರಿಗೆ, ಅಂದ್ರೆ 30ರಿಂದನೇ ಶುರು ಆಗ್ತಾ ಇದೆ. 30ರಿಂದ ಅಪ್ ಟು 60 ವರೆಗೂ ಇದು BP sugar ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. Because depends upon the because lifestyle ತುಂಬಾ ಬದಲಾಗ್ಬಿಟ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿ, ಆರೋಗ್ಯಯುತವಾಗಿರೋ ವ್ಯಕ್ತಿ ಮಿನಿಮಮ್ 8 ಗಂಟೆ ನಿದ್ರೆ, 6 ಗಂಟೆ ಕೆಲಸ ಮಾಡ್ಬೇಕಾಗಿರೋಂಥದ್ದು ಮತ್ತು ಆಹಾರ ವಿಹಾರ ಕರೆಕ್ಟ್ ಆಗಿರೋಂಥದ್ದು, ಅದು ಬಹಳ ಇಂಪಾರ್ಟೆಂಟ್ ಆಗಿದೆ. ಆ ಕಾರಣದಿಂದನೇ ಇದೆಲ್ಲ ಆಗ್ತಾ ಇರೋಂಥದ್ದು.
ಶುಗರ್, BP ಕಾಯಿಲೆಗೆ ತುತ್ತಾಗಬಾರದು ಅಂದರೆ ಏನು ಮಾಡಬೇಕು?
ಅಂಥವ್ರು ಪ್ರತಿದಿನ ಮಿನಿಮಮ್ 40 ಮಿನಿಟ್ಸ್ನ ವಾಕ್ ಮಾಡೋಂಥದ್ದು, ಯೋಗ ಮಾಡೋಂಥದ್ದು, ವ್ಯಾಯಾಮ ಮಾಡೋಂಥದ್ದು, ಜಿಮ್ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, depends upon their physical condition. ಈಗ ಹೈ BP ಇರೋರು ಸಿಕ್ಕಾಪಟ್ಟೆ ಜಾಗ್ ಮಾಡೋದಾಗ್ಲಿ, ವಾಕ್ ಮಾಡೋದಕ್ಕಾಗಲ್ಲ. ಹೈ ಶುಗರ್ ಇರೋರ್ನು ವಾಕ್ ಮಾಡೋದಲ್ಲ. ಇದನ್ನ ಎಲ್ಲಾನು ಅಡ್ವೈಸ್ ಡಾಕ್ಟರ್ ಕಡೆಯಿಂದ ಅಡ್ವೈಸ್ ತಗೊಂಡೇ ಅವ್ರು ವಾಕ್ ಮಾಡ್ಲಿ. ಅಥವಾ ವಾಕ್ ಮಾಡೋದಕ್ಕೆ ಏನ್ ತೊಂದ್ರೆ ಇಲ್ಲ, ಜಿಮ್ ಮಾಡೋದಾಗ್ಲಿ, ಪ್ರಾಣಾಯಾಮ ಮಾಡೋದಾಗ್ಲಿ ಅಥವಾ ರನ್ ಮಾಡೋದಾಗ್ಲಿ, ಇಂಥವ್ರು ಡಾಕ್ಟರ್ ಅಡ್ವೈಸ್ ತಗೊಂಡು ಮಾಡಿದ್ರೆ ಒಳ್ಳೇದು.